Hi friends, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಸಣ್ಣ ಬ್ಲೋರ್ನ ತಂದಿದ್ದೀನಿ. ಸೊ ಇದು ನೋಡಿ, ನೀವು ಬಂಗಾರದ ಅಂಗಡಿಯಲ್ಲಿ ಇದನ್ನು ಸಾಲ್ಡರ್ ಮಾಡುವಾಗ ಇದನ್ನು ಯೂಸ್ ಮಾಡ್ತಾರೆ. ಸೊ ಈ ಬ್ಲೋರ್ನ ಈ ಪೈಪು ಡ್ಯಾಮೇಜ್ ಆಗಿದೆ. ಸೊ ಇದು ಯಾವ ಥರ ಪೈಪು ಚೇಂಜ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬ ಈಸಿ ಇದೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಸೊ ನೋಡಿ, ಇದು ಫಸ್ಟಿಗೆ ನಾನು ಈ ಥರ ಒಂದು ನಟ್ಟು ಬರುತ್ತೆ. ಸೊ ಈ ಪೈಪು ತುಂಬ ನೋಡಿ, ಇದು ತಾರ್ ಪೈಪ್ ಆಗಿರೋಲ್ಲ, ಇದು ಸುಮ್ಮನೆ ಜಸ್ಟ್ ಒಂದು PU pipe ಆಗಿರುತ್ತೆ. ಸೊ ಇದು ತುಂಬ ಸ್ಮೂತ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನೀವು ನಟ್ನ ಇದು ಓಪನ್ ಮಾಡ್ಕೊಳ್ಳಿ. ಸೊ ಇದು ಈ ಥರ ಇರುತ್ತೆ. ಓಕೆ ಫ್ರೆಂಡ್ಸ್, ಸೊ ಈಗ ನಾನಿದು ನಟ್ನ ತಕ್ಕೊಂಡಿದ್ದೀನಿ. ಸೊ ಈ ಸೈಡು ಅಷ್ಟೇ ಈ ನಟ್ನ ಇಷ್ಟು ರಿಮೂವ್ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ರೆಗ್ಯುಲೇಟರ್ ಹೈ ಪ್ರೆಷರ್. ಈ ಥರ ನಟ್ ಬಂದು ಈ ಥರ ಸಣ್ಣ ಸ್ಮಾಲ್ ಪಿನ್ನು ಇರುತ್ತೆ. ಸೊ ಇದರಿಂದ ಗ್ಯಾಸ್ ಹೊರಗಡೆ ಬರುತ್ತೆ. ಸೊ ಈ ಪೈಪ್ ಥ್ರೂ ನೀವು ಈ ರೆಗ್ಯುಲೇಟ್ರಿಗೆ ಯೂಸ್ ಮಾಡ್ಬೋದು. ಸೊ ನೋಡಿ, ಈಗ ನಾನು ಹೊಸ ಪೈಪ್ನ ಯಾವ ಥರ ಹಾಕ್ತೀನಿ ಅಂತ. ಸೊ ಇದು ಹೋಯ್ತು. ಸೊ ನೋಡಿ ಫ್ರೆಂಡ್ಸ್, ಇದು ಹೊಸ ಪೈಪ್ ಆಗಿರುತ್ತೆ. ಸೊ ಈ ಥರ ಪೈಪ್ ನಿಮಗೆ ಸೊ ಇದು 25ರಿಂದ 30 ರೂಪಾಯಿ ಮೀಟ್ರಿಗೆ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡಿ, ಇದಕ್ಕೆ ಫಸ್ಟಿಗೆ ನಾನು ಸ್ಲೀವ್ ಹಾಕ್ಕೊಳ್ತೇನೆ. ಸೊ ನೋಡಿ, ಇದು 5 mm ಸ್ಲೀವ್ ಆಗಿರುತ್ತೆ. ಈ ಥರ ಸ್ಲೀವ್ ಎದಕ್ಕೆ ಹಾಕಬೇಕಂದ್ರೆ, ಸೊ ನೀವು ಇದು ಬರ್ನರ್ನ ಯೂಸ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಇದಕ್ಕೆ ಜಳ ಬರೆದ್ರು ಈ ಪೈಪು ಕಟ್ಟಾಗೋ ಕರಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದು ನಾವು ಮೇಲ್ಗಡೆ ಈ ಥರದ ಒಂದು ಸ್ಲೀವ್ನ ಹಾಕ್ತೀವಿ. ಸೊ ಇದು ಹಾಕೋದ್ರಿಂದ ಇದು ಗಡ ಬೆಂಕಿ ಹಿಡಿಯೋದಿಲ್ಲ, ನಿಮ್ಮ ಪೈಪು ಸೇಫ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಪೈಪ್ನ ಹಾಕ್ತೇವೆ. ಸೊ ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಇದಕ್ಕೂ ಈ ಥರ ಹಾಕ್ಕೊಳ್ತೇನೆ. ಸೊ ಫಸ್ಟ್ ನಾನೀಗ ಗನ್ನಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನಟ್ಟು, ಇದು ಫ್ರಂಟ್ ಆಗಿರುತ್ತೆ, ಇದು ಬ್ಯಾಕ್ ಸೈಡ್ ಆಗಿರುತ್ತೆ. ಸೊ ಈ ಥರ ಹಾಕ್ಕೊಂಡು ಸೊ ನೋಡಿ, ಇದು ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಟೈಟ್ ಮಾಡಬೇಕು. ಸೊ ನೀವು ತುಂಬ ಟೈಟ್ ಮಾಡೋದು ಬೇಕಾಗಿಲ್ಲ, ಜಸ್ಟ್ ನಿಮ್ಮ ಕೈಯಿಂದ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟ್ ಮಾಡಿದರೆ ಸಾಕು. ಇದು ಮತ್ತೆ ಕೀಳೋದಿಲ್ಲ, ಇದು ಫುಲ್ಲು ಟೈಟಾಗಿ ಪ್ರೆಸ್ ಆಗಿರುತ್ತೆ. ಸೊ ಈಗ ನಾವು ಸ್ಲೀವ್ ಹಾಕ್ಕೊಂಡಿವಲ್ಲ, ಇದನ್ನೇ ನೋಡಿ, ಇದು ಆಗಿದೆ. ಸೊ ನಾನು ಈಗ ಇನ್ನೊಂದು ಸ್ಲೀವ್ನ ಹಾಕ್ತೀನಿ. ಸೊ ಇದು ತುಂಬ ಸಿಂಪಲ್ ಆಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಸೊ ನೀವು ಸಹಿತ ಈ ಥರ ಹಾಕ್ಕೋಬೋದು. ಸೊ ನೋಡಿ, ಇದು ಆಗಿದೆ ಈ ಥರ. ಸೊ ಇದಕ್ಕೆ ಎರಡು ಸ್ಲೀವ್ನ ಹಾಕಿದ್ದೀನಿ. ಸೊ ಇದಕ್ಕೂ ಕೂಡ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ಪೂರ್ತಿಯಾಗಿ ಕರೆಕ್ಟಾಗಿ ಕುಂತಿದೆ. ಸೊ ಇದಕ್ಕೂ ಕೂಡ ನೋಡಿ ಈ ಥರ ನಟ್ ಹಾಕ್ಕೊಳ್ತೇನೆ. ಸೊ ಇದು ತುಂಬ ಸಿಂಪಲ್ ಟ್ರಿಕ್ಕು. ಸೊ ಇಷ್ಟು ಮಾಡಿದರೆ ಸಾಕು, ನಿಮ್ಮದು ಪೈಪ್ ಆ್ಯಂಡ್ ರೆಗ್ಯುಲೇಟರ್ ರೆಡಿಯಾಗಿದೆ. ಸೊ ಇದು ತುಂಬ ಈಸಿಯಾಗಿರುತ್ತೆ. ಸೊ ಈಗ ನೋಡ್ಕೊಂಡ್ರಲ್ಲ, ನೀವು ಕೂಡ ಈ ಥರ ಚೇಂಜ್ ಮಾಡ್ಬೋದು. ಈಗ ನಾನು ಇದಕ್ಕೆ ಚೆಕ್ ಮಾಡಿ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಒಂದು ಸ್ಮಾಲ್ ಸಿಲಿಂಡರ್ನ ನಾನು ತಗೊಂಡಿದ್ದೀನಿ. ಸೊ ಈ ಥರ ನೀವು ನೋಡ್ತಿರ್ಬೋದು, ಇದು ಚೆಕ್ ಮಾಡೋಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಈಗ ರೆಗ್ಯುಲೇಟರ್ ಹಾಕ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಆನ್ ಮಾಡ್ತೇನೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿದು ಆನ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಈ ಥರ ಪೈಪ್ ಹಾಕ್ಕೋಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.